Friends, welcome back to my channel Shridevi simple life. Friends, ಇವಾಗ ಮಧ್ಯಾಹ್ನ, ಇವತ್ತು ಶನಿವಾರ ಅಲ್ಲ, ನೆನಪ ಇಲ್ಲ ನನಗೆ.
ಸ್ಯಾಟರ್ಡೆ.
ಹ್ಞೂ ಶನಿವಾರ ವ್ಲಾಗ್ ಇದು. ಆಟ ಆಡ್ತಾ ಇದ್ವಿ ಮಕ್ಕಳು ಕರ್ಕೊಂಡು. ನೋಡಿ, ಚೀಟಿ ಆಟ. ನಾವು ಚಿಕ್ಕವರಿದ್ದಾಗ ಆಟ ಆಡ್ತಿದ್ವಿ ಇದನ್ನ. ಇವಾಗ ನಮ್ಮ ನಮಿತಾಗ ಬೇಜಾರು ಬೇಜಾರು ಅನ್ನಕತ್ತಿದ್ಲು, ಹಂಗಾಗಿ ಆಟ ಆಡ್ತಾ ಇದ್ವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.
ಏನಪ್ಪಾಜಿ
ಬನ್ನಿ, ಆಟ ಹೆಂಗೆ ಹೋಗುತ್ತಾ ಅಂತ ನೋಡೋಣ. ಹ್ಞೂ
ಫ್ರೆಂಡ್ಸ್, ಇವಾಗ ನಾವು ಆಟ ಆಡ್ತೀವಿ ನೋಡಿ, ಹೆಂಗ್ ಆಟ ಆಡ್ತೀವಿ. ನೀನ್ ಫಸ್ಟಾ?
ಚೀಟಿನ ಬರೆದಿಟ್ಟಿದ್ದೀವಿ.
ಅಮ್ಮ, ನಾನು ಫಸ್ಟ್ ಮಾಡ್ತೀನಿ.
ನಮ್ಮ ನಾವೇ ನಡ್ಬರ್ಕ ನೀನಾ?
ಮಾಡಿ. ಹ್ಮ್
ಹ್ಞೂ ತಗೋ, ಹಿಂಗೆ ಮಾಡಿ, ಹಿಂಗೆ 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 ಮಾಡಿ, ಹಿಂಗೆ. ಹ್ಞೂ ನಾಲ್ಕು ತಗೋಬೇಕು, ಕೊಡು ನಿಮ್ಮ ಅಪ್ಪಗೂ.
ಎರಡು ಮೂರು ಒಂದು. ಈಗ ಫ್ರೆಂಡ್ಸ್, ಈಗ ನಾನು ಓಪನ್ ಮಾಡ್ತೀನಿ.
ರಾಜ ರಾಣಿ ಕಳ್ಳ ಅಂತ ಬರ್ದಿದ್ದೀವಿ. ಮುಚ್ಕೋಬೇಕಂತ ತೋರಿಸ್ಬಾರ್ದು. ಹ್ಞೂ ಗೊತ್ತಾ ನಿಂಗೆ ಇದ್ರದ್ದು ಆಟ?
ಹಾ, ಕೀರ್ತನ ನಾನು ಆಟಾಡ್ತಿದ್ದೆ.
ಯಾವಾಗ? ಓಪ ಓ ಹಾಂ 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 ನೀ ಚಂದ ಕುಂದ್ರು.
ಅಯ್ಯೋ
ಹ್ಞೂ
ಮಾ, ಪಪ್ಪ ಮೋಸ ಮಾಡ್ತಾ ಹೋದ್ನಿ ನನಗೆ.
ನಾಲ್ಕು ಕೂಡ್ಬೇಕು ಅವು ಒಂದೇ ಹೆಸರನ್ನ.
ಹ್ಞೂ ಗೊತ್ತೈತೈತಿ.
ಹ್ಞೂ ಹ್ಞೂ ಬಿಡು.
ಹ್ಞೂ ಬಿಡು, ನೀನ ಬಿಡ್ಬೇಕೀಗ.
ಇನ್ ಯಾರು ಯಾದ್ರೂ ಬಿಡ್ಬೋದು.
ಗೊತ್ತೈತಿ ನಿಂಗೆ ಆಟ?
ಹಾ, ಗೊತ್ತೈತಿ.
ಹೆಂಗೆ ಹೇಳ?
ಇದು ಚೀಟಿ ಹಾಕ್ಬಿಟ್ಟು ತಗೋಬೇಕು.
ಹ್ಞೂ
ಆಮೇಲೆ ಒಂದು ಚೀಟಿನ ಇಡಬೇಕು.
ಒಂದು ಚೀಟಿ ಇಡ್ಬೇಕು.
ಹ್ಮ್ ಅಥವಾ ಎಲ್ಲ ಎಲ್ಲ ಚೀಟಿ ಇಡ್ಬೇಕಾ?
ಇವಾಗ ನಿನ್ನ ಹತ್ರ ನಾಲ್ಕು ರಾಜ್ಯ ಬಂದವ, ಬಂದ ತಕ್ಷಣ ಹಿಂಗೆ ಕೈ ಇಡಬೇಕು.
ಹ್ಮ್ ಹ್ಮ್ ಹ್ಮ್
ಇವಾಗ ಒಂದೊಂದು ಎಲ್ಲ ಒಂದೊಂದು ಬಂದರೆ ಒಂದನ್ನ ಕೂಡಿಸ್ಬೇಕು.
ಹ್ಮ್
ಎರಡು ಯಾವ ಚೀಟಿ ಅದಾವು, ರಾಜ ಎರಡು ಇದ್ರೆ ಇನ್ನೆರಡು ರಾಜ ಚೀಟಿ ಕೂಡಿಸ್ಬೇಕು.
ಹ್ಮ್
ಇವಾಗ ಎರಡು ಸೇಮ್ ಇದ್ರೆ ನೀನು ಒಂದು ಸಪ್ರೇಟ್ ಎತ್ತಿಟ್ಕೋಬೇಕು.
ಹ್ಮ್ ಈಗ ಇಡ್ಲಾ ರಾಜದು? ಈಗ ಇಡ್ಲಾ? ಈಗ ಇಡ್ಲಮ್ಮ?
ನಿನ್ನ ಕಡೆ ಈಗ ಎರಡು ಸೇಮ್ ಬಂದವ
ಹ್ಮ್, ಗೊತ್ತಿಲ್ಲ.
ನೋಡು.
ಆ, ಒಂದೇ ಒಂದು ಅದು ಒಂದೇ ಒಂದು ಬಂದಿರೋದು.
ಏನು ಒಂದೇ ಒಂದು ಬಂದೈತಿ?
ರಾಜ ಒಂದೇ ಒಂದು ಬಂದಿರೋದು ನನ್ನ ಹತ್ರ.
ರಾಜ ಒಂದು ಬಂದೈತೆ.
ಹ್ಮ್
ಮಿಕ್ಕಿದ್ದು ಎರಡೆರಡು ಯಾವಾದ್ರೂ ಸೇಮ್ ಎರಡು ಬಂದವ ನೋಡ್ಕೊ.
ನಿನಗೆ ಹೆಂಗೆ ಬರುತ್ತಂಗೆ ಆಡು ಬಿಡು.
ಕಲಿಸ್ಬೇಕು. ಏನು ಹಂಗಿಡ್ಬಾರ್ದು, ಓಪನ್ ಮಾಡಿ ಇಡ್ಕೋ. ಸರಿ ಬೇನವೇ ಚಂದ ಕುಂದ್ರು.
ಹಾಂ,
ಕೊಡು ಒಂದು ಕೊಡು ಯಾವ್ದಾರ, ಆಮೇಲೆ ತಿಳಿಸ್ತೀನಿ ನಿಮಗೆ.
ಅಲ್ಲಿ ಕೊಡು.
ನನಗೆ ಯಾರಾದ್ರೂ ಕೊಡ್ಬೇಕಾ?
ಸೆಕೆ ಕೊಡು ಒಂದು. ಕೊಟ್ಟಿದ್ದ ಕೊಡ್ತಾಳ ಒಳ್ಳೆ.
ಹ್ಮ್ ಆಯ್ತು ಈಗ.
ಸೇಮ್ ನೇಮು ಕೂಡಿಸ್ಬೇಕು.
ಹ್ಮ್
ಸೇಮ್ ಸೇಮ್ ಇವಾಗ ರಾಜ ರಾಣಿ ಕಳ್ಳ ಅಂತ ಐತಲ್ಲ, ಅದರಲ್ಲಿ ಫೋರು ಚೀಟಿನ ಕೂಡಿಟ್ಟು ಆಮೇಲೆ ಫೋರ್ ಬಂದ ತಕ್ಷಣ ಹಿಂಗೆ ಕೈ ಇಟ್ಬಿಡ್ಬೇಕು. ಇರ ಕೊಡ್ಬೇಕು.
ಹ್ಮ್
ನಮ್ಮ ನಮ್ಮಿತ್ತಾಗ ಇದು ಆಟನ ಗೊತ್ತಿಲ್ಲ, ಗೊತ್ತೈತಂತ ಮಾಡಿ ನಾನು ಆಟ ಆಡಿನಿ ಅಂತ ಅದು ನೆನ ಮರ್ತ್ಬಿಟ್ಟ.
ಒಂದು
ಈಗ ನೆಕ್ಸ್ಟ್ ಎಲ್ಲ ಎಲ್ಲ ತಿಳಿಸ್ಬಿಟ್ಟು ಆಮೇಲೆ ನಾವು ಆಟ ಆಡ್ಬೇಕು. ನಾನು ಏನಂತ ಕುಡಿದ್ವಾ ಏನ?
ಈಗ ಈಗ ನಮ್ಮ ಅಮ್ಮಂಗೆ ಮಜಾ ಬರುತ್ತೆ.
ಇಸ್ಕೋ.
ತಡಿ ತಡಿ ನೋಡ್ತೀನಿ.
ಹಂಗೆ ಕೊಡಕತ್ತೀರ? ಅಯ್ಯ, ಓಪನ್ ಮಾಡಿ ಕೊಡ್ತಾ.
ಓಹೋ, ಕ್ಲೋಸ್ ಮಾಡ್ಕೊಡ್ಬೇಕಾ?
ಹ್ಞೂ ಹ್ಞೂ
ಬಿಟ್ಬಿಟ್ಟು
ಕೊಡ್ರಿ ಫಸ್ಟ್.
ಹಾಂ ತಗೊಮ್ಮ, ಇಟ್ಕೋ. ನನ್ನ ಕೈ ಇಟ್ಟಿನಿ, ಮುಗೀತು.
ಸೋತ್ಲ ನಾವೇ ನಮಿತ ಸೋತ್.
ನೋಡಿಲೆ, ಒಂದು ರಾಜ, ಎರಡು ರಾಜ,
ಹ್ಮ್
ರಾಣಿ ಕೊಡ್ಬೇಕಾಗಿತ್ತು ನಾನು.
ಮೂರು ರಾಜ, ನಾಲ್ಕು ರಾಜ.
ನಂದು ಈಗ ನಂದು
ಏನ್ ನಿಂದು?
ನಿಂದು ಈಗ ತೋರ್ಸು.
ರಾಜ ಒಂದು,
ರಾಣಿ.
ರಾಣಿ ನನ್ನ ಕಡೆ ಒಂದು ರಾಣಿ ಐತಿ.
ರಾಣಿ ಒಂದು, ಒಂದು ರಾಣಿ.
ಹಾಂ ಹಾಂ
ಓಹೋ, ಕುಡ್ಸ್ಯಾಳ.
ಇನ್ನೊಂದು ರಾಣಿ.
ಅಯ್ಯ,
ಅಬ್ಬಾ,
ಕಳ್ಳ.
ಅಯ್ಯೋ, ನಂದು ಚೀಟಿ ನಿನ್ ಕಡೆ ಐತಿ, ನಿನ್ ಚೀಟಿ ನನ್ನ ಕಡೆ ಐತಿ. ಮಡ್ಚವನ್ ಮತ್ತೆ ವಾಪಸ್ ಹಂಗೆ ಕೂಡಿಸ್ಬೇಕು ಏನ?
ಹಾ, ಓಕೆ.
ಹ್ಞೂ
ನನಗೆ ಎಷ್ಟು ಪಾಯಿಂಟು?
ಹ್ಞೂ
ಹ್ಞೂ
ನಿನಗ ಜೀರೋ.
ಹ್ಞೂ ಓಕೆ. ಕಲ ಬಂದಿತ್ತಲ್ಲ, ಕಲ ಬಂದ್ರೆ ಸೋತಂಗೆ.
ಹ್ಞೂ ಹ್ಞೂ
ಫ್ರೆಂಡ್ಸ್, ಇದು ಗೇಮ್ ಚೆನ್ನಾಗಿದೆ, ನೀವು ಆಟ ನೋಡಿ ನಿಮ್ಮ ಮಕ್ಳನ್ನ ಕರ್ಕೊಂಡು ಖುಷಿ ಖುಷಿ ಆಗುತ್ತೆ, ಹೌದಿಲ್ಲಮ್ಮ?
ಹ್ಞೂ
ಇನ್ನೊಂಚೂರು ಮರ್ತ್ಬಿಡು.
ಓನಮ್ಮ, ಓ ಏನಪ್ಪಾಜಿ? ನಾವು ಚಿಕ್ಕವರಿದ್ದಾಗ ಬ್ಯಾಸ್ಗೆ ಒಳಗೆ ಬರೀ ಇದು ಆಟ ಆಡ್ತಿದ್ವಿ. ಈ ಈ ಆಟ ಮತ್ತು ಎಲ್ಲ ಆಟ ಆಡ್ತಿದ್ವಿ ಚಿಕ್ಕವರಿದ್ದಾಗ.
ದೊಡ್ಡವರಾದ್ಮೇಲೆ.
ಎಲ್ಲ ಬಿಟ್ವಿ. ಆಮೇಲೆ ಇದು ಹುಂಚಿ ಹುಂಚಿ ಹಣ್ಣಿಂದು ಲಾಲಿಪಾಪ್ ಲಾಲಿಪಾಪ್ ಅಂತಾರೆ ಈ ಕಡೆ ನಮ್ಮ ಕಡೆ.
ಅದು ಓ ಅದ ಅಲ್ಲಿ ಊರಾಗ ಬಂದಿತ್ತು, ನಾನು ತಿಂದೆ ಒಂದ್ಸತೆ, ಚೆನ್ನಾಗಿತ್ತು.
ಹಾಂ, ಎಲ್ಲರ ಮನೆಗೂ ಒಂದೊಂದು ತೊಗೊಂಬರ್ತಿದ್ವಿ. ಒಬ್ಬರು ಹುಣ್ಸೆ ಹಣ್ಣು ತೊಗೊಂಬಂದ್ರೆ ಒಬ್ಬರು ಉಪ್ಪು ಖಾರ, ಒಬ್ಬರು ಬೆಲ್ಲ, ಒಬ್ರು ಜೀರಿಗೆ, ಹಿಂಗೆ ಎಲ್ಲರ ಮನೆಗೂ ಒಂದೊಂದು ತಂದ್ಬಿಟ್ಟು ಒಂದು ಬಂಕ್ದಾಗ ಒಂದು ಮನೆ ಮನೆ ಹತ್ರ ಬಂಕ್ ಅಂತೀವಿ ನಾವು. ಆ ಬಂಕ್ದಾಗ ಕ ಕಟ್ಟಿದ್ದು ಕಲ್ಲಿಂದ ಕಟ್ಟಿರುತ್ತೆ.
ಇನ್ನೊಂದ್ಸತೆ ನಾನು ಆಟ ಆಡ್ಬೇಕು.
ಆ ಕಟ್ಟಿ ಮೇಲೆ ಹಾಕಿಬಿಟ್ಟು ಕಲ್ಲು ತೊಗೊಂಡು ಜಜ್ಜಿ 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 ಅದನ್ನ ಫುಲ್ ಸ್ಮೂತಾಗಿ ಬರುತ್ತೆ. ಆ ಥರ ಬಂದಮೇಲೆ ಅದನ್ನು ಒಂದು ಕಡ್ಡಿಗೆ ಲಾಲಿಪಾಪು ದುಂಡಾಗಿರುತ್ತಲ್ಲ, ಆ ಥರ ದುಂಡಾಗಿ ಮಾಡಿಬಿಟ್ಟಲ್ಲ ಕಡ್ಡಿಗೆ ಚುಚ್ಚಿ ಅವ್ನು ತಿನ್ಕೊಂತ ಆಟ ಆಡ್ತಿದ್ವಿ. ತುಂಬ ಚೆನ್ನಾಗಿರ್ತಿತ್ತು.
ಆಟಾಡೋಣ ಯಾ
ಹ್ಞೂ, ಆಟ ಆಡ್ದೆ ಈಗ.
ಪಪ್ಪ
ಹ್ಞೂ
ಅಪ್ಪ ಬಂದು ಈಗ ಇನ್ನೊಂದ್ಸತೆ ನಾನು ಹಾಕ್ಬಿಡ್ತೀನಿ, ಇನ್ನ ಮೂರು ಸತೆ.
ಹ್ಞೂ ಇರು ನಿಮ್ಮ. ಹ್ಞೂ
ಫ್ರೆಂಡ್ಸ್, ಈಗ ನಮ್ಮ ಅಮ್ಮನ ಸಮಯ,
ಹಾಂ
ನಮ್ಮ ಅಮ್ಮನ ಟೈಮ್ ಈಗ. ನೋಡಿ, ಐ ಒಂದು ಎರಡು ಮೂರು ನಾಲ್ಕು.
ನಾವೇ ಏನು ಮಾಡಕತ್ತೀವಿ ನಾವೆಲ್ಲರೂ?
ನಾನು ಸೋತೆ, ನಾನು ಸೋತಿದ್ದೀನಿ.
ಹಾಂ, ನಾವೇ. ಹೌದಾ?
ಅಯ್ಯೋ
ಬಿಡ್ಲಾ?
ತಡಿ
ಹಾಂ ರೀ, ಬಿಡ್ಲಾ?
ಹ್ಞೂ
ತಡಿ
ಹ್ಞೂ
ತಡಿ, ಒಂದ್ ಸ್ವಲ್ಪ ಮಿನಿಟ್.
ಬೇಗ ಬೇಗ. ಇ- ಇನ್ನ ಇನ್ನೊಂದ್ಸತಿ ನಾನು ಕೊಡ್ಬೇಕು ಯಾಕೆ?
ಹಿಂಗಿರ್ತ ನಾಲ್ಕು ಚೀಟಿ ಕರೆಕ್ಟ್ ಅದು. ನಂದು ಇನ್ನೊಂದು ರಾಣಿ.
ರಾಣಿನ ಒಂದು
ನಿಮ್ಮ ಅಪ್ಪನ ಗೆದೆ ಆಗತ್ತನ್ ಬರ. ಫ್ರೆಂಡ್ಸ್, ಆಟನ ಹಿಂಗೆ ಕಂಟಿನ್ಯೂ ಮಾಡ್ತೀವಿ. ಕಂಟಿನ್ಯೂ ಆಟ ಮುಗಿದ ಮೇಲೆ ಮತ್ತೆ ಸಿಗ್ತೀವಿ ನಾವು ನಿಮ್ಮ ಜೊತೆ.
ಬಾ.
ನಮ್ಮ ಅಪ್ಪ ಹೊಡಿಯೋಣ ಬನ್ನಿ. ಹೊಡಿಯೋಣ ಬನ್ನಿ ನಮ್ಮ ಅಪ್ಪಂಗೆ. ಅಯ್ಯಯ್ಯೋ, ಕರೆಕ್ಟ್ ಟೈಮಿಗೆ ಹೋಗುತ್ತೆ ಇದು. ಈಗ ನಾನು ನಮ್ಮ ಅಪ್ಪನ ತಲೆಗೆ ಹೊಡಿತೀನಿ. ನಮ್ಮ ಅಮ್ಮನ ಸಿಟ್ ಮೇಲೆ ಮಾಡ್ತಿದ್ರಲ್ಲ, ಈಗ ನಾನು ನಮ್ಮ ಎಲ್ಲಿ ದೆವ್ವ ಹಾಕೊಂಡೈತೆ. ಫ್ರೆಂಡ್ಸ್, ಈಗ ಇದು ಸರಿ ಆಗಿಲ್ಲ, ಇದು ಸರಿ ಮಾಡ್ತೀನಿ.
ಹೊಡಿವಲ್ದನ ಅದು?
ಹ್ಮ್ ಈಗ ಫ್ರೆಂಡ್ಸ್ ಬನ್ನಿ.
ಅಲ್ಲೇ ಹೊಡಿಯ.
ಏಯ್,
ಫ್ರೆಂಡ್ಸ್,
ಹೊಡಿಲಿಲ್ಲ. ಹನ್ನೊಂದು ಅದು.
ಒಂದು
ನೋಡಿ ತಂಬ ಇಲ್ಲಿ.
ಫ್ರೆಂಡ್ಸ್, ಮಧ್ಯಾಹ್ನ ನಾನು ಆಟ ಆಡೋದು ತೋರಿಸಿದ್ನೆಲ್ಲ, ಮಕ್ಕಳು ನಾವೆಲ್ಲ ಆಟ ಆಡಿದ್ವಿ. ಆಮೇಲೆ ರೆಸ್ಟ್ ಮಾಡಿದ್ವಿ ಒಂದು ಸ್ವಲ್ಪ ಹೊತ್ತು. ಸಾಯಂಕಾಲ ಚಹಾ ಪಾ ಕುಡಿದ್ಬಿಟ್ಟು ಇವಾಗ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಏನು ಇವತ್ತು ಎಲ್ಲ ಮಾಡ್ತಾಯಿಲ್ಲ, ಹಾಗೆ ಒಂದು ಸಿಂಪಲ್ಲಾಗಿ ಇವಾಗಿನ ಪೂರ್ತಕ ಒಂದಿಷ್ಟು ಏನೋ ಹೊಸ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ನಮಗೂ ಕೂಡ ತಿನ್ಬೇಕು ಅನ್ನಿಸ್ತಾ ಇದೆ, ತುಂಬ ದಿವಸ ಆಯಿತು ಮಾಡಿಲ್ಲ. ಇದು ಬೆಳಿಗ್ಗೆನ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು. ಯಾವಾಗಾದರೂ ಬೇಜಾರಾದಾಗ ಈ ಥರ ಹೊರಗಡೆ ಕೋಲ್ಡು ವಾತಾವರಣ ಇರುತ್ತಲ್ಲ, ತಂಪು ವಾತಾವರಣ, ಆವಾಗ ಬಿಸಿ ಬಿಸಿ ಮಾಡ್ಕೊಂಡು ತಿನ್ಬೋದು. ನಮ್ಮೂರ ಕಡೆ ಎಲ್ಲ ಮಳೆ ಬಂದರೆ ಈ ಥರ ಮಾಡ್ಕೊಂಡು ತಿಂತಾರೆ. ಅದಕ್ಕೆ ನಾನು ಕೂಡ ಇವತ್ತು ಮಾಡ್ತಾಯಿದ್ದೀನಿ ಅದನ್ನು. ಅದು ಏನಂತ ಮಾಡ್ತಾ ಮಾಡ್ತಾ ತೋರಿಸ್ತೀನಿ ನಾನು ನಿಮಗೆ. ಇವಾಗ ಹೆಚ್ಕೋಬೇಕು, ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಹೆಚ್ಕೊತೀನಿ.
ಹೆಚ್ಕೊಂಬಿಟ್ಟು ನಾನು ಮಾಡಬೇಕಾದ್ರೆ ಸಿಗ್ತೀನಿ ನಿಮ್ಗೆ. ಮಧ್ಯಾಹ್ನ ಅಷ್ಟು ತೋರಿಸಿದಾದ್ಮೇಲೆ ಮತ್ತೆ ವಾಪಸ್ ನಾನು ವಿಡಿಯೋ ಮಾಡಲಿಲ್ಲ. ಸ್ವಲ್ಪ ಸುಸ್ತಿತ್ತು ನನಗೂ ಕೂಡ, ಹಾಗಾಗಿ ವಿಡಿಯೋ ಮಾಡಲಿಲ್ಲ, ರೆಸ್ಟ್ ಮಾಡಿದೆ ನಾವೇನು ಕರ್ಕೊಂಡು. ತುಂಬಾ ಕೆಲಸ ಆಗುತ್ತಲ್ಲ, ಹಾಗಾಗಿ ವಿಡಿಯೋ ಮಾಡೋದು ಮತ್ತು ಅಪ್ಲೋಡ್ ಮಾಡೋದು, ಎಡಿಟು, ಮನೇನ ಕೆಲಸ, ಮಕ್ಕಳು ನೋಡ್ಕೊಳೋದು ತುಂಬ ಕೆಲಸ ಆಗುತ್ತೆ. ಹಾಗಾಗಿ ರೆಸ್ಟ್ ಮಾಡಿದ್ದೆ ಒಂದು ಸ್ವಲ್ಪ. ಇವಾಗ ಅದನ್ನೆಲ್ಲ ಹೆಚ್ಕೊಂಡ್ಬಿಟ್ಟು ನಾನು ಆ ರೆಸಿಪಿನ ತೋರಿಸ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಅದು. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಗೊತ್ತು ಐತಿ, ಬಟ್ ಈ ಕಡೆ ದಕ್ಷಿಣ ಕರ್ನಾಟಕದವ್ರಿಗೆ ಅದ್ರ ಪರಿಚಯನೂ ಗೊತ್ತಿಲ್ಲ, ಅದು ಹೆಂಗಿರುತ್ತೆ ಅಂತಲೂ ಗೊತ್ತಿಲ್ಲ. ತೋರಿಸ್ತೀನಿ ನೋಡಿ, ಎಂಜಾಯ್ ಮಾಡಿ ನೋಡಿಬಿಟ್ಟು. ನಿಮ್ಮ ಮನೇಲಿ ಏನಾದರೂ ಆ ಥರ ಮಾಡ್ಕೋಬೇಕು ಅಂತ ಇದ್ದರೆ ನಾನು ಒಂದು ದಿವಸ ಅದನ್ನ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಕೇಳಿದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಅದನ್ನು ಯಾವ ರೀತಿ ಮಾಡೋದು ಅಂತಂದು ನಾನು ಒಂದಿನ ಮಾಡಿ ತೋರಿಸ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವು ಮಾಡಿಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಅದನ್ನ ಸ್ಟೋರೇಜ್ ಮಾಡಿಕೊಂಡು ಈ ಥರ ಮಾಡ್ಕೊಂಡು ತಿನ್ಬೋದು. ಇವಾಗ ನಾನು ಅದಕ್ಕೆಲ್ಲ ready ಮಾಡ್ಕೊತೀನಿ.
Hi friends, welcome back to our channel Shridevi simple life. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಮ್ಮಮ್ಮ ಇವತ್ತು
ನೀವು ಚೆನ್ನಾಗಿದ್ದೀರಾ ಅಂತ ಕೇಳಿ.
ನೀವು ಚೆನ್ನಾಗಿದ್ದೀರಾ?
ಹ್ಞೂ,
ಎಲ್ಲರದ್ದು ಕಾಫಿ ಆಯ್ತಾ?
ಅಡುಗೆ ಆಯ್ತಾ?
ಅಡುಗೆ ಆಯ್ತಾ? ನಾಷ್ಟಾನು ಆಯ್ತಾ? ರಾತ್ರಿದು ಊಟನೂ ಆಯ್ತಾ?
ಹ್ಞೂ
ನಮ್ಮಮ್ಮ ಏನೋ ಮಾಡ್ತಾರಂತೆ, ಅದನ್ನೇ ನೋಡ್ತಾ ಇದ್ದೀನಿ ನಾನು. ಹಾಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದೆ.
ಹ್ಞೂ
ಏನು ಮಾಡ್ತಿ? ಉಪ್ಪಿಟ್ಟು. ಅದೇನು ಉಪ್ಪಿಟ್ಟು ಅಂತ ನಮ್ಮಮ್ಮ ಹೇಳ್ತಾರೆ.
ಓ
ಅಯ್ಯ, ಇದನ್ನು ತೋರ್ಸ್ಲಾ? ಅಯ್ಯಪ್ಪ,
ಹ್ಞೂ ಹ್ಞೂ ನಮ್ಮ ನವ್ಯ ಅಲ್ಲೇ ಮಲ್ಕೊಂಡು ಆಟ ಆಡಕತ್ತ ಹಾಲ್ನಾಗ ಆರಾಮ್ಸೆ.
ತೋರಿಸ್ತೀನಿ ನೋಡಿ. ನಮ್ಮ ಅಕ್ಕ ಬಿದ್ದು ಒಳ್ಳೆ ಆಡಕ್ ಕುಂತಾಳ. ನಮ್ಮಪ್ಪ ಟಿವಿ ನೋಡಕ್ ಕುಂತಾರ. ಪಿಕ್ಚರ್ ತಿಂದು ಏನ್ ಮಾಡಕ್ ಕುಂತೀರಿ ಇಬ್ರು?
ಫ್ರೆಂಡ್ಸ್ ಬನ್ನಿ, ಇವಾಗ ರೆಸಿಪಿ ಯಾವುದು ಅಂತ ಮಾಡಿ ತೋರಿಸ್ತೀನಿ. ಇವಾಗ ನೋಡ್ತಾ ಹೋಗಿ ನೀವು, ನಾನು ಮಾಡ್ತೀನಿ. ಒಲೆನ ಹಚ್ಕೊತಾ ಇದ್ದೀನಿ. ಕಡಾಯಿಗೆ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಎಣ್ಣೆ ಹಾಕಬೇಕು. ನೋಡಿ, ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ನಮ್ಮ ನವ್ಯ ಚೀರಾಗತ್ತಾಳ.
ಇವಾಗ ಎಣ್ಣೆ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾವು ನೆಕ್ಸ್ಟ್ ಸ್ಟಾರ್ಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದೈತಿ. ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕ್ಕೊತೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನು ಕಡಲೆಬೇಳೆ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಒಂದು ಸ್ವಲ್ಪ ಕೆಂಪಗಾಗೋವರೆಗೂ. ಕರಿಬೇವಿನ ಸೊಪ್ಪು ಸಣ್ಣಗೆ ಮುರಿದು ಹಾಕಾಕತ್ತೀನಿ ನೋಡಿ. ಈರುಳ್ಳಿ, ಒಂದು ಈರುಳ್ಳಿ, ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ನೋಡಿ, ಇವಾಗ ಟೊಮೆಟೊ ಹಾಕಾಕತ್ತೀನಿ, ಒಂದು ಟೊಮೆಟೊ. ಟೊಮೆಟೊನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ಉಪ್ಪು ಹಾಕ್ತಾ ಇದ್ದೀನಿ ಒಂದು ಸ್ಪೂನು. ಮೆತ್ತಗಾಗಬೇಕು ಆಗುತ್ತೆ ಟೊಮೆಟೊ ಉಪ್ಪು ಹಾಕಿದ್ರೆ ಬೇಗ. ಫ್ರೆಂಡ್ಸ್ ನೋಡಿ, ಟೊಮೆಟೊ ಎಲ್ಲ ಮೆತ್ತಗಾಗೈತಿ. ಇವಾಗ ನಾನು ನೀರು ಹಾಕ್ಕೊತಾ ಇದ್ದೀನಿ. ನೀರು ಇದರಲ್ಲೇ ಒಂದು ಗ್ಲಾಸು ನಾನು ಸೌತೆ ಬೀಜ ತೊಗೊಂಡಿನಿ, ಇದರಲ್ಲೇ ಎರಡು ಗ್ಲಾಸು ನೀರು ಹಾಕ್ಕೊತೀನಿ. ನೋಡಿ, ಇನ್ನೊಂದು ಗ್ಲಾಸ್ ನೀರು ಹಾಕೊಳಕತ್ತೀನಿ. ಇವಾಗ ಇದು ನೀರು ಕುದಿ ಬರಬೇಕು. ಕುದಿ ಬಂದಮೇಲೆ ನಾವು ಸೌತೆ ಬೀಜನ ಸೇರಿಸ್ಕೋಬೇಕು. ಇಷ್ಟೊತ್ತು ನಾ ಹೇಳಿದ್ದಿಲ್ಲ ನಿಮ್ಗೆ ಏನು ಮಾಡಕತ್ತೀನಿ ಅನ್ನೋದು. ನೋಡಿ, ಏನೋ ಐತಿ ಇದೆ ಸೌತೆ ಬೀಜ. ಮೊನ್ನೆ ಹುಗ್ಗಿ ಮಾಡಿ ತೋರಿಸಿದ್ನಲ್ಲ, ಎಲ್ಲರೂ ಪಾಯಸ ಪಾಯಸ ಚೆನ್ನಾಗೈತೆ ಅಂತ ಕಮೆಂಟ್ ಮಾಡಿದ್ರು. ಬಟ್ ಅದು ಪಾಯಸ ಅಲ್ಲ, ನಮ್ಮ ಉತ್ತರ ಕರ್ನಾಟಕದವರು ಕೂಡ ಚೆನ್ನಾಗಿ ಮಾಡಿರಿ ಪಾಯಸ ಅಂತಂದು ಮಾಡಿದ್ರು. ಪಾಯಸ ಅಲ್ಲ, ಅದು ಹುಗ್ಗಿ. ಪಾಯಸನೇ ಬೇರೆ, ಹುಗ್ಗಿನೇ ಬೇರೆ. ಹುಗ್ಗಿ ಬರೀ ಬೆಲ್ಲದ ಇದ್ರಾಗ ನೀರಿನಾಗ ಕುದಿಸಿ ಇದನ್ನು ಮಾಡಿದ್ರೆ, ಅಡುಗೆ ಮಾಡಿದ್ರೆ ಅದು ಹುಗ್ಗಿ ಆಗುತ್ತೆ. ಪಾಯಸನೇ ಬೇರೆ. ಪಾಯಸ ಹಾಲಲ್ಲಿ ಕುದಿಸ್ಬಿಟ್ಟು ಅದಕ್ಕೆ ಮೇಲೆ ಎಲ್ಲ ಗೋಡಂಬಿ, ದ್ರಾಕ್ಷಿ ಒಗ್ಗರಣೆ ಕೊಟ್ಟರೆ ಅದು ಪಾಯಸ ಆಗುತ್ತೆ. ನಾನು ಮಾಡಿದ್ದು ಹುಗ್ಗಿ. ಎಲ್ಲರೂ ಪಾಯಸ ಅಂತಂದು ಕಮೆಂಟ್ ಮಾಡಿದ್ರು ನನಗೆ, ಬಟ್ ಅದು ಹುಗ್ಗಿ. ಇವಾಗ ಮಾಡ್ತಾ ಇರೋದು ಸೌತಿ ಬೀಜದ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ರಾತ್ರಿ ಹಸುವಾಗಿರಲ್ಲ ಜಾಸ್ತಿ, ಸಾಯಂಕಾಲ ಸ್ನ್ಯಾಕ್ಸು ಅಂತ ತಿಂದಿರ್ತೀವಲ್ಲ, ಹಾಗಾಗಿ ಇವಾಗ ಹಸುವಿನ ಪೂರ್ತಕ ಸ್ವಲ್ಪ ಇಟ್ಟಿಟ್ಟು ತಿಂದು ಮಲ್ಕೊಂಡ್ರೆ ಹೊಟ್ಟೆ ತುಂಬುತ್ತೆ. ಡಯಟ್ ಮಾಡೋರ್ಗೂ ಕೂಡ ತುಂಬ ಒಳ್ಳೇದಿದು.
ನಮ್ಮಮ್ಮ ಮಾಡಿದ್ದು ಇದು ಏನಿದು?
ಇವಾಗ ಇದನ್ನ ಪ್ಲೇಟ್ ಮುಚ್ಚಿಡ್ತೀನಿ. ಪ್ಲೇಟ್ ಮುಚ್ಚಿದ್ರೆ ಬೇಗ ಕುದಿ ಬರುತ್ತೆ. ಬೇಗ ಕುದಿ ಬಂದಮೇಲೆ ಬೇಗ ಮಾಡ್ಬೋದು. ಫ್ರೆಂಡ್ಸ್ ನೋಡಿ, ಇವಾಗ ಕುದಿ ಬಂತು. ಏಯ್, ಆವಾಗಲೇ ಒಂದು ಸ್ಪೂನ್ ಹಾಕಿದ್ದೆ ಉಪ್ಪು, ಇವಾಗ ಒಂದು ಸ್ಪೂನ್ ಹಾಕ್ಕೊತೀನಿ. ಚಿಕ್ಕದಿದೆ ಸ್ಪೂನು. ಇವಾಗ ಸೌತಿ ಬೀಜ ಹಾಕ್ಕೊತೀನಿ. ಮಿಕ್ಸ್ ಮಾಡ್ಕೋಬೇಕು ಒಂದ್ಸಲ. ಮಿಕ್ಸ್ ಮಾಡಿ ಇದ್ರ ಬಾಯಿ ಮುಚ್ಚಿಟ್ಬಿಟ್ರೆ ಒಂದೆರಡು ಕುದಿಗೆ ಕುದ್ಬಿಡುತ್ತೆ. ಇವಾಗ ಮುಚ್ಚಿಡ್ತೀನಿ, ಬೇಗ ಕುದಿತೈತಿ. ಫ್ರೆಂಡ್ಸ್ ಇವಾಗ ನೋಡಿ ಓಪನ್ ಮಾಡ್ತಾ ಇದ್ದೀನಿ. ಒಂದು ಮಿಕ್ಸ್ ಮಾಡ್ತಾ ಇದ್ದೀನಿ ಇವಾಗ ಒಂದ್ಸಲ. ಇನ್ನು ಒಂದು ಸ್ವಲ್ಪ ನೀರು ನೀರಾಗೈತಿ. ಇನ್ನೊಂದು ಕುದಿ ಕುದಿಸ್ಬಿಟ್ರೆ ರೆಡಿ ಆಗುತ್ತೆ. ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಉಪ್ಪಿಟ್ಟು. ಉರಿನ ಸಣ್ಣದಾಗಿಟ್ಟಿದ್ದೀನಿ. ಇನ್ನೊಂದು ಕುದಿ ಒಂದು ಐದು ನಿಮಿಷ ಬಿಟ್ಟರೆ ಸಾಕು. ನೋಡಿ ರೆಡಿ ಆಯಿತು. ಎಲ್ಲ ನೀರು ಹೋಗೈತಿ ಇವಾಗ. ಇವಾಗ ಒಲಿನ ಆಫ್ ಮಾಡಿಬಿಡ್ತೀನಿ. ಉಪ್ಪಿಟ್ಟು ರೆಡಿ ಆಯಿತು ಫ್ರೆಂಡ್ಸ್. ನೋಡಿ ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಂದೈತಿ ಸೌತೆ ಬೀಜದ ಉಪ್ಪಿಟ್ಟು. ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಬಿಸಿ ಬಿಸಿ ತಿಂದರೆ ತುಂಬ ಒಳ್ಳೇದಿದು. ಆರಿಂದಾಗ ತಿನ್ನೋಕೆ ಚೆನ್ನಾಗಿರಲ್ಲ, ಬಿಸಿ ಬಿಸಿ ಮಾಡ್ಕೊಂಡು ತಿನ್ನಬೇಕು. ಚಳಿಗಾಲದಾಗ ಮಳೆಗಾಲದಾಗ ತುಂಬ ಚೆನ್ನಾಗಿರುತ್ತೆ ತಿನ್ನೋಕೆ. ಈ ರೆಸಿಪಿ ನಿಮ್ಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ ಇವಾಗ ನಮಿತಾಗ ಕೊಡಾಕೊಂಟಿನಿ, ತಿಂತಾಳಂತ. ಹ್ಞೂ ತಗೋ ನಮಿತಾ, ಕುತ್ಕೋ, ತೆಳಗೆ ಕುಂದ್ರ.
ಹಾ, ಕೈ ತೊಳ್ಕೊಬಿಡ್ಲಾ?
ಹ್ಞೂ ಕೈ ತೊಳ್ಕೊಂಬ, ಹ್ಯಾಂಡ್ ವಾಶ್ ಮಾಡ್ಕೊಂಬ.
ಹ್ಮ್
ಹ್ಞೂ ಬಾ, ಕೈ ತೊಳ್ಕೊಂಬಂದ್ಯಾ?
ಹ್ಮ್
ಹ್ಞೂ ಬಿಸಿ ಐತಿ, ಊದ್ಕೊಂಡು ತಿನ್ನು. ಟೇಸ್ಟ್ ಹೆಂಗೈತೆ ಅಂತ ಹೇಳು. ನಮ್ಮ ನಮಿತಾ ಇದ ಫಸ್ಟ್ ಈ ರೆಸಿಪಿನ ತಿಂತಾ ಇರೋದು. ಏನವಕ್ಕ ಬಾ, ನಿನಗೂ ತಿನ್ನಿಸ್ತೀನಿ ಬಾ.
ಈರುಳ್ಳಿ ಇಲ್ವಾ?
ಈರುಳ್ಳಿ ಇಲ್ಲ, ತಿನ್ನು, ಹುಡುಕ್ಬೇಡ, ಎಲ್ಲದು ಎಲ್ಲ ತಿನ್ನಬೇಕು.
ಅದನ್ನ ಇಟ್ಕೊಂಡು
ಹ್ಞೂ
ಫ್ರೆಂಡ್ಸ್ ಎಲ್ಲರೂ ಬನ್ನಿ. ಏನಂತಾರೆ, ಉಗ್ಗಿ ಉಪ್ಪಿಟ್ಟು.
ಉಗ್ಗಿ ಉಪ್ಪಿಟ್ಟಲ್ಲ, ಸೌತೆ ಬೀಜದ ಉಪ್ಪಿಟ್ಟು.
ಮತ್ತೆ ಸೌತೆ ಬೀಜದ ಉಪ್ಪಿಟ್ಟು ತಿನ್ನೋಣ ಬನ್ನಿ.
ಹ್ಞೂ
ನಮ್ಮೂರ್ ಕಡೆ ಮಾಡ್ತಾರೆ ಇದು ಜಾಸ್ತಿ ಹಬ್ಬದಾಗ ಬಂದಿದೆ.
ಹ್ಞೂ ಎಲ್ಲ ಗೊತ್ತಿಕ್ಕಿಗೆ.
ಹ್ಮ್
ಹ್ಞೂ ಇನ್ನೊಂದ್ಸಲ ಮಾಡಿಕೊಡು ಮಮ್ಮಿ ಅಂತಿದ್ ನೀನು ತಿಂದಮೇಲೆ, ಹೌದಿಲ್ಲ? ಚೆನ್ನಾಗೈತಾ?
ತಡಿ, ಇನ್ನೊಂದು ಮೂರು ತರ್ತೀನಿ.
ಹಾಂ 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 ಬೇಗ ಬೇಗ ತಿನ್ನು, ವಿಡಿಯೋ ಲೆಂತಿ ಆಗುತ್ತೆ. ಬಿಸಿ ಐತಿ. ಹ್ಞೂ ಊದ್ಕೊಂಡು ತಿನ್ನು, ಮತ್ತೆ ಬಾಯಿ ಸುಟ್ಕೊಂಡು. ಉಪ್ಪು ಖಾರ ಎಲ್ಲ ಚೆನ್ನಾಗಾಗೈತೆ.
ಹ್ಮ್
ಹುಳಿ ಬೇಕಂದ್ರೆ ಮೇಲ್ಗಡೆ ಇದನ್ನ ಹಾಕ್ಕೋಬೋದು, ನಿಂಬೆಹಣ್ಣಿನ ರಸ. ಬೇಡ, ಹುಳಿ ಟೊಮೆಟೊ ಹಾಕಿದ್ದೀನಿ, ಸಾಕಷ್ಟೇ ಇರಲಿ, ನಮಗದು ಕರೆಕ್ಟ್ ಐತಿ.
ಚೆನ್ನಾಗಿದೆ.
ಹ್ಞೂ ಬಿಸಿ ಐತಿ, ಆರಿಸ್ಕೊತೀನಿ.
ಹ್ಮ್ ಬಾಯಿ ಸುಟ್ಕೊಂಡೆ.
ಹ್ಞೂ ಸರಿ.
ಫ್ರೆಂಡ್ಸ್ ಎಲ್ಲರೂ ಊಟ ತಿನ್ನೋಣ ಬನ್ನಿ. ರಾತ್ರಿದ ನೈಟ್ ಊಟ
ಹ್ಞೂ ಚೆನ್ನಾಗೈತೆ ಹೌದಿಲ್ಲ?
ಮಸ್ತಾಗೈತೆ.
ಹ್ಞೂ ತಿನ್ನು.
ಊಟ ಮಾಡ್ಬಿಟ್ಟು ನಾವು ಮತ್ತೆ ಸಿಗ್ತೀವಿ. ನಮ್ಮ ಅಕ್ಕಗೂ ಊಟ ಮಾಡಿಸ್ತೀವಿ.
ಹ್ಞೂ ನೋಡಿದ್ರಲ್ವ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಸೌತೆ ಬೀಜದ ಉಪ್ಪಿಟ್ಟು ತುಂಬ ಚೆನ್ನಾಗಿತ್ತು.
ಬಾಯ್.
ಇಬ್ರಿಗೆ ತಿನ್ನಿಸಿದೆ, ನಾನು ಕೂಡ ತಿಂದ್ವಿ. ತಿಂದ್ಬಿಟ್ಟು ಇವಾಗ ವ್ಲಾಗ್ನ ಎಂಡ್ ಮಾಡಿದ್ರಾಯ್ತು ಅಂತ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಒಬ್ಬರು ಮಗಳದ್ದು ಬರ್ತಡೇ ಐತಂತ ನಾಳೆ, ಸಿ ಹದಿನಾರು ನಾಳೆ ಅಂದರೆ ನಿಮ್ಗೆ ಇವತ್ತು ಬರುತ್ತೆ ವಿಡಿಯೋ. ಮೇ ಹದಿನಾರಕ್ಕೆ ಅವ್ರ ಬರ್ತಡೇ. ಚಿಂಟು ಅಂತ ಅವ್ರ ಹೆಸರು. ಚಿಂಟು ಗೊಂಬೆ ಗೊಂಬೆ ಚಿಂಟು ಗೊಂಬೆ ಚಿಂಟು ಅಂತ ಅವ್ರ ನೇಮ್ ಇದೆ, I D name.
ಅವ್ರ ಮಗಳದು ಮೇ ಹದಿನಾರಕ್ಕೆ birthday. Hi Chintu, happy birthday. ಹುಟ್ಟುಹಬ್ಬದ ಶುಭಾಶಯಗಳು ಚಿಂಟು. ನಿನಗೆ ಆ ದೇವರು ಆರೋಗ್ಯ ಐಶ್ವರ್ಯ ಸಂಪತ್ತು ಕೊಟ್ಟು ಕಾಪಾಡಲಿ. ಆಮೇಲೆ ಮೊನ್ನೆ ಹಾಯ್ ಹೇಳ್ಸಕ್ಕೆ ಹೇಳಿದ್ರು ನಮಿತಾ ಕಡೆಯಿಂದ. ನಮಿತಾ ಇರಲಿಲ್ಲ ಅವತ್ತು, ನಾನೇ ಹಾಯ್ ಹೇಳಿದ್ದೆ. ನನಗೆ ಖುಷಿ ಆಯಿತು. ಆದರೆ ನಮಿತಾನ ಕಡೆಯಿಂದ ಹಾಯ್ ಹೇಳಿಸಿದ್ರೆ ಇನ್ನೂ ಖುಷಿ ಆಕಿತ್ತು ಅಂದಿದ್ರು. ಇವತ್ತು ಹಾಯ್ ಹೇಳ್ಬಿಡು ನಮಿತಾ. ಹಾಯ್ ಚಿಂಟು ಅನ್ನು.
ಹಾಯ್ ಚಿಂಟು, ಹೇಗಿದ್ಯಾ? ಚೆನ್ನಾಗಿದ್ಯಾ? Happy birthday.
ಹ್ಞೂ. ಆಮೇಲೆ ಇನ್ನೊಬ್ಬರು ರಶ್ಮಿ ಪಟೇಲ್ ಅನ್ನೋರು ನಮಿತಾನ್ ಕಡೆಯಿಂದ ಹಾಯ್ ಹೇಳಿಸಿ ಸಿಸ್ಟರ್, ನನಗೆ ಖುಷಿ ಆಗುತ್ತೆ ಅವಳ ಹಾಯ್ ಹೇಳಿದ್ರ ಅಂತ ಕೇಳಿದಾರ.
ಹಾಯ್.
ಹಾಯ್ ರಶ್ಮಿ ಅವರೇ,
ಹಾಯ್ ರಶ್ಮಿ ಅವರೇ, ಹೇಗಿದ್ದೀರಾ?
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ? ಊಟ ಆಯ್ತಾ?
ಹ್ಞೂ ಹ್ಞೂ ಇಷ್ಟೇ ಹಾಯ್ ಮತ್ತು ಬರ್ತಡೇ ವಿಶಸ್ಸು. ಒಬ್ಬರು ಇಬ್ಬರು ಕೇಳ್ತಾರೆ, ಅವರಿಗೋಸ್ಕರನಾದರೂ ನಾವು ಮಾಡಲೇಬೇಕು ಹಾಯ್, ಇಲ್ಲಾಂದರೆ ಬೇಜಾರಾಗುತ್ತೆ ಅವ್ರಿಗೆ. ಇಷ್ಟೇ ಫ್ರೆಂಡ್ಸ್.
ಫ್ರೆಂಡ್ಸ್, ಮೈಬಳ ಈಗ ನೋಡಿ ನಮ್ಮ ಅಕ್ಕ
ಫ್ರೆಂಡ್ಸ್, ಇವತ್ತಿನ ವ್ಲಾಗು ಇಷ್ಟೇ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡೋದನ್ನು ಮರಿತಾ ಇದ್ದೀರಾ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಲೈ ನೀವು ಲೈಕ್ ಮಾಡಿದರೆ ನಮ್ಮ ವಿಡಿಯೋ ಸಜೆಷನ್ಗೆ ಹೋಗುತ್ತಾ, ಯೂಟ್ಯೂಬರು ನಮ್ಮ ವಿಡಿಯೋನ ಸಜೆಸ್ಟ್ ಮಾಡ್ತಾರೆ. ಅಪ್ಕಮಿಂಗ್ ವಿಡಿಯೋ ಅಂತ ಬರ್ತಾವಲ್ಲ, ಆವಾಗ ನಮ್ಮದು ವಿಡಿಯೋ ಮಾಡ್ತಾ ಸಜೆಷನ್ ಮಾಡ್ತಾರೆ. ಹಾಗಾಗಿ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಲೈಕ್ ಮಾಡಿದರೆ ನನ್ನ ವಿಡಿಯೋಸು ಇನ್ನೂ ವ್ಯೂಸು ಜಾಸ್ತಿ ಬರುತ್ತೆ. ಪ್ಲೀಸ್ ಲೈಕ್ ಮಾಡಿ.
ಬಾಯ್.
ಇಷ್ಟೇ. Thanks for watching. Bye friends. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಹ್ಯಾಪಿಯಾಗಿರಿ, ಹೆಲ್ದಿಯಾಗಿರಿ. ಏನಾಯಿತು? ಹೆಲ್ದಿಯಾಗಿರಿ, ಆದಷ್ಟು ಮನೆಯಲ್ಲೇ ಇರಿ ಫ್ರೆಂಡ್ಸ್. Thanks for watching. ಆಮೇಲೆ ಮೊನ್ನೆ ಬರ್ತಡೇ ದಿವಸ ನಾವು ಯಾರು ಮಾಸ್ಕ್ ಹಾಕ್ಕೊಂಡಿಲ್ಲ ಅಂತಂದು ಕಮೆಂಟ್ ಮಾಡಿದರು. ಅದಕ್ಕೇನು ತಲೆ ಕೆಡಿಸ್ಕೊಳಂಗಿಲ್ಲ. ಏನು ಅಕ್ಕಪಕ್ಕದ ಮನೆಯವರು ಅವ್ರು ಹೇಳೋದು ಒಂದು ರೀತಿಲಿ ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ, ಇಲ್ಲ ಅನ್ನಂಗಿಲ್ಲ. ಬಟ್ ಅವ್ರಿಗೆ ಬರಬೇಕಾದ್ರೆ ಮಾಸ್ಕ್ ಹಾಕ್ಕೊಂಬರ್ರಿ ಅಂತ ಹೇಳೋಕ್ಕಾಗಲ್ಲಲ್ಲ. ಹಂಗಾಗಿ ಈಗ ಕರೀಲಿಲ್ಲ ಅಂದ್ರೆ ನೋಡು ತಾವಷ್ಟೇ ಮಾಡ್ಕೊಂಡ್ರ ಅನ್ಕೊಂತಾರೆ. ಕರೆದ್ರೆ ಬಂದಾರ, ಮತ್ತು ಬಂದವ್ರಿಗೆ ಮಾಸ್ಕ್ ಹಾಕ್ಕೊಂಬನ್ನಿ ಅಂತ ಹೇಳೋಕ್ಕಾಗಂಗಿಲ್ಲ. ಅದು ಅವರಿಗೆ ಇಷ್ಟ. ಏನು ದೂರದ ಮಂದಿ ಅಲ್ಲ, ಇಲ್ಲೇ ಅಕ್ಕಪಕ್ಕ ಒಂದೇ ಅಕ್ಕಪಕ್ಕದ ಮನೆಯವರು, ಏನು ದೂರ ಅಲ್ಲ ಏನಲ್ಲ. ಇಬ್ಬರು ಎರಡು ಫ್ಯಾಮ್ಲಿ ಮೆಂಬರ್ಸ್ ಬಂದಿದ್ದರು ಅಷ್ಟೇ. ಅವರಿಗೆ ಮಾಸ್ಕ್ ಹಾಕ್ಕೊಂಬರ್ಬೇಕಾಗಿತ್ತು, ಬಟ್ ಅವ್ರು ಹಾಕ್ಕೊಂಬರ್ಲಿಲ್ಲ. ಏನು ಮಾಡೋಕ್ಕಾಗಲ್ಲ. ಒಬ್ಬರು ಕಮೆಂಟ್ ಮಾಡಿದರು, ಹಾಗಾಗಿ ಹೇಳ್ಕೊಂಡೆ. ಬಾಯ್ ಫ್ರೆಂಡ್ಸ್.
ಎಲ್ಲರೂ ಎಲ್ಲರೂ ಸೇಫ್ ಆಗಿರಿ.
ಹ್ಞೂ ಹ್ಞೂ
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡಿ.
ಹ್ಞೂ Bye friends, good night, thanks for watching.
bye.
ನೋಡಿ ನಮ್ಮ ನವ್ಯ ಜಗಳ ಗಂಟೆ.